Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬೆಳಗ್ಗಿನ ಲಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ಎದ್ದು ಗುಟ್ಲೆನ ತರಕಾರಿ ಸ್ವಲ್ಪ ಇತ್ತು. ಇದು ತೊಗರಿಬೇಳೆ ಮತ್ತು ಅಕ್ಕಿನ 2-3 ಸಲ ತೊಳೆದು ನೀರು ಹಾಕಿ ನೆನೆ ಇಟ್ಟೀನಿ. ಅದು ನೆನೆಯೋದ್ರೊಳಗನ ತರಕಾರಿ ಹೆಚ್ಕೊಂಡ್ರಾಯ್ತು. ತರಕಾರಿ ಎಲ್ಲ ಖಾಲಿ ಆಗೈತಿ ಮನೇಲಿ. ಇದ್ದಿದ್ದು ಒಂದು ಸ್ವಲ್ಪ ಬೀನ್ಸ್ ಇತ್ತು, ಅದ್ರಾಗ ಒಂದು 2-3 ಕೆಟ್ಟಿದ್ವು. ಆಮೇಲೆ ಕ್ಯಾರೆಟ್ ಅಂತೂ ಇದ್ದು ಒಂದು 5-6 ಕ್ಯಾರೆಟ್ ಅದಾವು. ಒಂದು ನವಿಲು ಕೋಸು ಇತ್ತು, ಮತ್ತು ಆಲೂಗಡ್ಡೆನೂ ಖಾಲಿಯಾಗಿದ್ವು. ನವಿಲು ಕೋಸು ಐತೆ ಬಿಡು ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಬದಲಿ ನವಿಲು ಕೋಸು ಹಾಕಿದೆ. ಅದ್ರಾಗೂ ಅರ್ಧ ಬಲ್ತಂಗೆ ಆಗಿಬಿಟ್ಟಿತ್ತು, ಇನ್ನು ಅರ್ಧ ಒಂಚೂರು ಸಾಫ್ಟಾಗಿತ್ತು, ಎಳೆದಿದ್ದಂಗಿತ್ತು. ಅರ್ಧ ತೆಗೆದು ಅರ್ಧ ಕಟ್ ಮಾಡಿ ಹಾಕಿ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗು ಹೆಂಗೆ ಹೋಗುತ್ತಾ ಅಂತ ನೋಡೋಣ. ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಕೊಡೋಂಗೇ ಇಲ್ಲ. ತುಂಬ ಇದು ಏನಪ್ಪ ಅಂದರೆ ಲೈಕ್ ಕೊಟ್ಟರೆ ಒಂದು ಏನೋ ಒಂದು ನಮ್ಮ ವಿಡಿಯೋ ಸಜೆಷನ್ಗೆ ಹೋಗುತ್ತೆ. ಹಾಗಾಗಿ ಲೈಕ್ ಕೊಡಿರಿ ಅಂತಂದು ಕೇಳ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡ್ಬೋದು, ತರಕಾರಿ ಹೆಚ್ಚಿ ಹಾಕಿ ಮತ್ತು ಬ್ಯಾಳಿ ಅಕ್ಕಿನೂ ತೊಳೆದು ಹಾಕಿ ಈಗ ಕುಕ್ಕರ್ನ ಮುಚ್ಚಿಟ್ಟೀನಿ. ಪಕ್ಕಕ್ಕೆ ಒಂದು ಸ್ವಲ್ಪ ಸಾಂಬಾರು ಉಳಿದಿತ್ತು. ಸಾಂಬಾರು ಹಿಂದಿನ ದಿವಸ ತೋರಿಸಿದ್ನಲ್ಲ ಸೊಪ್ಪು ಸಾರು, ಅದಕ್ಕೆ ಅದನ್ನು ಕೂಡ ಬಿಸಿಗಿಟ್ಟೀನಿ. ಚೆನ್ನಾಗಿತ್ತು. ರಾತ್ರಿ ನನಗಂತೂ ಒಂದು ಮುದ್ದೆ ಮಾಡಿದ್ದೆ, ನಾನು ನಾವೇ ಇಬ್ಬರು ತಿಂದ್ವಿ ನೋಡಿರಿ, ತಿಂದಂಗೆ ಆಗಲಿಲ್ಲ. ಇನ್ನೊಂದು ಸಲ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತು, ಬಟ್ ಆಗಲೇ ಇಲ್ಲ ಮಾಡ್ಕೊಂಡು ತಿನ್ನೋಕೆ. ನೋಡೋಣ, ಮತ್ತೆ ಯಾವಾಗಾರ ಸೊಪ್ಪು ಸಾರು ಮಾಡ್ದಾಗ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ಅಷ್ಟಕ್ಕೆ ಫ್ರೆಂಡ್ಸ್. ಈಗ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಒಗ್ಗರಣೆ ಕೊಡೋಕೆ ಬೇಕು ನೋಡಿರಿ. ಹಾಗಾಗಿ ಅದನ್ನೆಲ್ಲ ಹೆಚ್ಕೊಳಕತ್ತೀನಿ. ನಾನು ಗೂಗಲಲ್ಲೇನೋ ಬಂದಿತ್ತು ಫ್ರೆಂಡ್ಸ್ ಒಂದು ಪೋಸ್ಟು. ಏನಪ್ಪ ಅಂತಂದರೆ, ಈರುಳ್ಳಿ ನಾವು ಹೆಚ್ಚ್ತೀವಿ ನೋಡಿರಿ, ಹೆಚ್ಚಿದ ಮೇಲೆ ಅದ್ರ ಮೇಲ್ಗಡೆ ಎಲ್ಲ ಕಪ್ಪು ಕಪ್ಪು ಒಂಥರ, ಅದಕ್ಕೆ ನಾವು ಬುಳುಸು ಅಂತೀವಿ, ಈ ಕಡೆ ಎಲ್ಲ ಬೂಸ್ಟ್ ಅಂತಾರೆ, ಮತ್ತು ಫಂಗಸ್ ಅಂತಾರೆ. ಆ ಫಂಗಸ್ ಥರ ಇತ್ತು ಅಂತಂದರೆ ಅದನ್ನು ಕಟ್ ಮಾಡಿ ನಾವೇನು ಮಾಡ್ತೀವಿ, ಅದ್ರದ್ದು ಮ್ಯಾಗಿಂದೆಲ್ಲ ಕಪ್ಪು ತೆಗೆದು ಸ್ವಚ್ಛಗೆ ತೊಳೆದು ಹೆಚ್ಚಿ ಅಡುಗೆ ಮಾಡ್ಕೊತೀವಿ. ಬಟ್ ಒಂದು ಪೇಜಲ್ಲಿ ಬಂದಿತ್ತು ಅದು ಗೂಗಲಲ್ಲಿ, ಆ ಥರ ಏನಾದರೂ ಫಂಗಸ್ ಬಂದರೆ ಒಟ್ಟು ಅದನ್ನು ಯೂಸ್ ಮಾಡಬಾರ್ದಂತ, ಹಂಗೆ ಬಿಸಾಕಬೇಕಂತ, ಯೂಸ್ ಮಾಡಲೇಬಾರ್ದು ಅಂತ, ಯಾಕಂದ್ರೆ ಆರೋಗ್ಯ ಹಾಳಾಗುತ್ತಾ ಅಂತಂದು ಹೇಳಿಬಿಟ್ಟು ಅದೊಂದು ಆರ್ಟಿಕಲ್ ಇತ್ತು. ನಾವು ಹಂಗೆ ವಿಚಾರ ಮಾಡೋಕ್ಕೆ ಹೋದ್ರೆ ಎಲ್ಲ ಈರುಳ್ಳಿನೂ ಮೇಲ್ಗಡೆ ಫಂಗಸ್ ಬಂದಿರ್ತಾವೆ. ಈಗ ಚಳಿಗಾಲ ಅಂತೂ, ಚಳಿಗಾಲ ಮಳೆಗಾಲದಾಗಂತೂ ಫಂಗಸ್ ಇದ್ದೇ ಇರುತ್ತೆ ಈರುಳ್ಳಿ ಮೇಲೆ. ಹಾಗಂತ ನಾವು ತಂದಿರುವಂಥ ಎಲ್ಲ ಈರುಳ್ಳಿನೂ ಬಿಸಾಕಬೇಕಾಗತ್ತೆ ಆರ್ಟಿಕಲ್ ಪ್ರಕಾರ ಹೋದ್ರೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ದುಡ್ಡು ಕೊಟ್ಟು ತಂದೀವಿ ಅಂತ ಹೇಳೋದು, ಅದನ್ನ ಮ್ಯಾಗಿಂದ ಸ್ವಚ್ಛಾಗಿ ತೊಳೆಯೋದು, ಇಲ್ಲಾಂದ್ರೆ ಅದು ಮ್ಯಾಗಿಂದ ಒಂದು ಲೇಯರ್ ತೆಗೆದು ಬಿಡ್ತೀವಿ. ತೆಗೆದ್ಬಿಟ್ಟು ಒಳಗಡೆ ಇರುತ್ತಲ್ಲ ನೋಡಿರಿ, ಅದನ್ನು ಎಲ್ಲ ಹೆಚ್ಚಿಬಿಟ್ಟು ಅಡುಗೆ ಮಾಡ್ಕೊತೀವಿ. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಫ್ರೆಂಡ್ಸ್. ಈರುಳ್ಳಿ ಮೇಲ್ಗಡೆ ಇರುವಂಥ ಫಂಗಸ್ಸನ್ನು ರಿಮೂವ್ ಮಾಡಿ ಯೂಸ್ ಮಾಡ್ತೀರಾ ಅಥವಾ ಈರುಳ್ಳಿನ ಬಿಸಾಕ್ಬಿಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನಂತೂ ಅದೇ ರೀತಿ ಮಾಡ್ತೀನಿ, ಮೇಲ್ಗಡೆ ಲೇಯರ್ ತೆಗೆದುಬಿಡ್ತೀನಿ. ಜಾಸ್ತಿ ಇದು ತೆಳುವಾಗಿತ್ತು ಅಂತಂದರೆ, ದಪ್ಪ ಇದ್ರಂಕರ ತೆಗೆದು ಇದನ್ನು ಮಾಡೋಕೆ ಹೋಗಲ್ಲ, ಸ್ವಚ್ಛಾಗಿ ತೊಳೆದು ಬಿಡ್ತೀನಿ. ತೊಳೆದು ನೀರಾಗ ಹಾಕ್ತೀನಿ. ಆವಾಗ ಅದು ಅದ್ರದ್ದು ಕಾಕನೂ ಹೋಗುತ್ತೆ ಮತ್ತು ಅದು ಸ್ವಚ್ಛನೂ ಆಗುತ್ತೆ. ಹಂಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ನಾನು ಬಿಸಾಕಕ್ಕೆ ಹೋಗಲ್ಲ, <laughs> ತಂದಿರೋ ಈರುಳ್ಳಿನೆಲ್ಲ ಬಿಸಾಕಬೇಕಾಗುತ್ತೆ ಹಂಗೆ ಹೋದ್ರೆ. ಅದಕ್ಕೆ ನನಗೆ ಒಂಥರ ಡೌಟ್ ಬಂತು, ಏನಪ್ಪ ಇದು ಹಿಂಗೆ ಹೇಳ್ತಾರಲ್ಲ, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು ಈ ಬೆಂಗಳೂರಲ್ಲಿ ಜೀವನ ಮಾಡೋದು ಒಂದು ದೊಡ್ಡ ಕಷ್ಟ. ಅಂಥದ್ರಲ್ಲಿ ತಂದಿರೋ ಈರುಳ್ಳಿನ ಒಕ್ಕೊಂತ ಬಿಸಾಕ್ಕೊಂತ ಕೂತ್ಕೊಂಡ್ರೆ ಜೀವನ ಮಾಡೋದು ಹೆಂಗೆ, ಅಡುಗೆ ಮಾಡೋದು ಹೆಂಗಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ ನಾನು. ಹಾಗೆ ಎಲ್ಲನೂ ರೇಟ್ ಜಾಸ್ತಿ ಈಗಿನ ಈ ಬೆಂಗಳೂರಲ್ಲಿ ಅಂತೂ ಇನ್ನೂ ಜಾಸ್ತಿ ರೇಟು ಎಲ್ಲ. ತರಕಾರಿ, ಅಕ್ಕಡಿ ಕಾಳು, ಮನೆಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳು ರೇಟು ಜಾಸ್ತಿನೇ ಐತಿ. ಅದರಲ್ಲೇನು ಕಡಿಮೆನೇ ಇಲ್ಲ ಯಾವುದು, ಎಲ್ಲದು ರೇಟ್ ಹೈ ಐತಿ. ಅಂಥದ್ರಲ್ಲಿ ತಂದು ಈ ಥರ ಬಿಸಾಕಕ್ಕೆ ಆಗೋದಿಲ್ಲ ನೋಡಿರಿ. ನಾಲ್ಗೆ ಒಂದೊಂದು ಸಲ ಹೊಳ್ಳುತ್ತೆ, ಒಂದೊಂದು ಸಲ ಹಿಂಗೆ ಕೈ ಕೊಟ್ಬಿಡುತ್ತೆ ನೋಡಿರಿ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ. ಈಗ ನೋಡಿರಿ, ನಾನು ಬಿಸಿಬೇಳೆ ಬಾತ್ಗೆ ಆಲ್ರೆಡಿ ತರಕಾರಿ ಮತ್ತು ಬ್ಯಾಳೆ ಅಕ್ಕಿ ಬೇಯಿಸ್ಕೊಂಡು ಇಟ್ಕೊಂಡೀನಿ. ಅದು ವಿಷಲ್ ಹೋಗೈತೆ ಆಲ್ರೆಡಿ. ಅದು ಹೋದ್ಮೇಲೆ ಈಗ ನಾನು ಒಂದು ಕಡಾಳ್ಗಿಗೆ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಯಾಕಂದ್ರೆ ಟೇಸ್ಟ್ ಅಂದರೆ ಒಂದು ಸ್ವಲ್ಪ ಖಾರ ಖಾರವಾಗಿಯೂ ಇರುತ್ತೆ ಮತ್ತು ಕಲರ್ನು ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ, ಒಂದು ಸ್ವಲ್ಪ ಜಾಸ್ತಿನೇ ಇದನ್ನು ಹಾಕ್ತೀನಿ ಬಿಸಿಬೇಳೆಬಾತ್ ಪೌಡ್ರು. ಆವಾಗ ಏನಾಗುತ್ತಂದರೆ ಖಾರನೂ ಸಮನಾಗಿ, ಅಂದರೆ ರುಚಿಗೆ ತಕ್ಕಷ್ಟು ಖಾರನೂ ಆಗುತ್ತೆ ಮತ್ತು ಕಲರ್ನು ಕೂಡ ಚೆನ್ನಾಗಿ ಬರುತ್ತೆ, ರೆಡ್ ಕಲರು. ಹಾಗಾಗಿ ಒಂದು ಸ್ಪೂನ್ ಅಚ್ಚ ಖಾರದ ಪೌಡ್ರ್ ಹಾಕ್ತೀನಿ. ಹಂಗೆ ನಾವು ಬರೀ MTRದು ಇದನ್ನು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತೀವಿ ಅಂತಂದರೆ ಇದು ಏನಪ್ಪ ಅಂದರೆ ಜಾಸ್ತಿ ಬೇಕಾಗುತ್ತೆ, ಅದರದ್ದು ಕ್ವಾಂಟಿಟಿ ಜಾಸ್ತಿ ಹಾಕಬೇಕಾಗುತ್ತೆ. ಮತ್ತು ಕಲರ್ನು ಕೂಡ ಅಷ್ಟು ಕಲರ್ ಬರೋಂಗಿಲ್ಲ. ಅದೇ ನಾವು ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿ ಮಾಡಿದ್ವಿ ಅಂದ್ರೆ ಖಾರನೂ ಕೂಡ ರುಚಿಯಾಗಿ ಬರ್ತೈತಿ ಮತ್ತು ಕಲರ್ನು ಕೂಡ ಸೂಪರಾಗಿರ್ತೈತಿ ಬಿಸಿಬೇಳೆ ಬಾತದು. ಹಾಗಾಗಿ ಒಂದು ಸ್ಪೂನು ಖಾರದ ಪುಡಿ ಹಾಕ್ತೀನಿ. ನೀವು ಬೇಕಂದ್ರೆ ನೋಡಿರಿ, ಮಾಡಿ ನೋಡಿರಿ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಮತ್ತು ಕಲರ್ ಕೂಡ ಸೂಪರಾಗಿರ್ತೈತಿ. ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿ ಆಮೇಲೆ ಬಿಸಿಬೇಳೆ ಬಾತ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಹುಳಿ ಅಂತೂ ಹಾಕೋದಿಲ್ಲ ನಾನು, ಯಾಕಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ ಹುಳಿ. ಹಾಗಾಗಿ ಟೊಮೆಟೊನ ಹಾಕಿರ್ತೀನಿ. ಮತ್ತು ಲಿಂಬೆಹಣ್ಣು ಇದ್ರೆ ಮೇಲ್ಗಡೆ ಒಂದು ಅರ್ಧ ಹೋಳು ಲಿಂಬೆಹಣ್ಣನ್ನು ಹಿಂಡಿರ್ತೀನಿ. ಲಿಂಬೆಹಣ್ಣನ್ನು ಕೂಡ ಖಾಲಿಯಾಗಿತ್ತು, ಒಂದು ಅರ್ಧ ಇತ್ತು. ಹಿಂದಿನ ದಿವಸ ಅವಲಕ್ಕಿ ಮಾಡಿದ್ದು ನೋಡಿರಿ, ಅವಲಕ್ಕಿಗೆ ಹಾಕಿಬಿಟ್ಟೆ, ಖಾಲಿನ ಆಗಿತ್ತು. ಇನ್ನೇನು ರಜೆ ಬಂತಲ್ಲ ಸಂಡೇ ಸ್ಯಾಟರ್ಡೆ, ಅವಾಗ ತೊಗೊಂಬಂದ್ರಾಯ್ತು ಅಂತೇಳಿ ಹೇಳಿ ಇದ್ದಿದ್ರಲ್ಲೇ ಮಾಡ್ಕೊಂಡು ಊಟ ಮಾಡ್ತೀನಿ. ತರಕಾರಿ ಏನಿಲ್ಲ ಅಂದ್ರೆ ಬರೀ ಕಾಳುಗಳನ್ನು ಜಾಸ್ತಿ ಅಡುಗೆ ಮಾಡ್ಕೊತೀನಿ ನಾನು. ಬ್ಯಾಳಿ ಕಾಳು ಈ ಥರ ಇರ್ತೈತಲ್ಲ ಮನ್ಯಾಗ, ಅದನ್ನು ಯೂಸ್ ಮಾಡ್ಕೊಂಬಿಡ್ತೀನಿ. ಒಂದು 15 ದಿನ ತರಕಾರಿ ಯೂಸ್ ಮಾಡಿದ್ರೆ ಒಂದು 15 ದಿನ ಕಾಳುಗಳನ್ನು ಯೂಸ್ ಮಾಡ್ಕೊಂಬರ್ತೀನಿ. ಅಲ್ಲಿಗೆ ಸಮನಾಗಿ ಒಂದು ತಿಂಗ್ಳದ್ದು ಇದು ಖರ್ಚು ಸಮನಾಗಿ ಬಂದ್ಬಿಡ್ತೈತಿ ಫ್ರೆಂಡ್ಸ್. ಈಗ ನೋಡಿರಿ, ಒಗ್ಗರ್ಣೆ ಕೊಟ್ಟಿದ್ನಲ್ಲ, ಅದೆಲ್ಲ ಘಮ ಪರಿಮಳ ಬರಕ್ಕೆ ನಿಂತು. ಹಾಗಾಗಿ ಬ್ಯಾಳಿ ಮತ್ತು ಅಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ಅದನ್ನು ತೆಳಗೆ ಇಳಿಬಿಡ್ತೀನಿ. ತೆಳಗೆ ಇಳಿವಿ ಕುಕ್ಕರ್ನಾಗ ಕೂಗಿಸ್ಕೊಂಡಿರ್ತೀನಿ ನೋಡಿರಿ, ಅದ್ರಾಗ ಒಂದು 2 ಗ್ಲಾಸಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಬಿಸಿ ಮಾಡಿ ಬಿಸಿನೀರು ಹಾಕಬೇಕಾಗತ್ತೆ. ನಾವು ಬಿಸಿಬೇಳೆ ಭಾತಾಯಿತು, ಪೊಂಗಲ್ ಆಯಿತು, ಬಿಸಿನೀರನ್ನ ಹಾಕಬೇಕು. ತಣ್ಣೀರು ಹಾಕಿದ್ರೆ ಅದರ ಟೇಸ್ಟನ್ನು ಹೋಗಿಬಿಡ್ತೈತಿ, ಅಷ್ಟು ಚೆನ್ನಾಗಿ ಬರೋಲ್ಲ ಟೇಸ್ಟ್. ಸ್ವಲ್ಪ ಉಗುರು ಬೆಚ್ಚಗೆ ಇಲ್ಲಾಂದ್ರೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ತೀರೆ ಕುದಿ ಕುದಿ ನೀರು ಹಾಕೋ ಅಂತ ಏನು ಅವಶ್ಯಕತೆ ಇಲ್ಲ. ಬಿಸಿಯಾಗಿರಬೇಕು ನೀರು, ಹೊಗೆ ಆಡಬೇಕು, ಅಷ್ಟಾದರೆ ಸಾಕು. ಇಲ್ಲಿ ನೋಡ್ಬೋದು ಪಕ್ಕಕ್ಕೆ ಚಾಕ್ ಇಟ್ಕೊಂಡೀನಿ. ಚಾಕ್ ಇಟ್ಬಿಟ್ಟು ಬಿಸಿನೀರು ಇಟ್ಟಿನಿ. ಕಾದ್ಗುಟ್ಲೆ ಅದಕ್ಕೆ ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಬಿಸಿಬೇಳೆ ಬಾತು ರೆಡಿ ಆಗುತ್ತೆ ಫ್ರೆಂಡ್ಸ್. ಭಾಳ ದಿವಸ ಆಗಿತ್ತು ಬಿಸಿಬೇಳೆ ಬಾತು ಮಾಡಲಾರ್ದ. ನಮಿತ ಸ್ಕೂಲ್ಗೆ ಹೋಗಿದ್ಲಲ್ಲ ಆವಾಗ ಮಾಡಿದ್ದೆ. ಆಕೆ ಮತ್ತು ಎಕ್ಸಾಮ್ ಅದು ಇದ್ವಲ್ಲ, ಒಂದು 2 ವಾರ ಎಕ್ಸಾಮ್ ಇತ್ತು, ಅವಾಗಂತೂ ಜಾಸ್ತಿ ಇದನ್ನು ಮಾಡಿದ್ದೇ ಇಲ್ಲ ಬಾಕ್ಸಿಗೆ. ಹಾಗಾಗಿ ಮೊನ್ನೆ ದೇವ್ರಿಗೇನು ಎಡೆ ಹಿಡಿಬೇಕಾಗಿತ್ತು ಪೂಜೆಗೆ, ಹಾಗಾಗಿ ಬಿಸಿಬೇಳೆ ಭಾತ ಮಾಡಿದ್ರಾಯ್ತು ಅಂತಂದು ಮಾಡಿದೆ ಫ್ರೆಂಡ್ಸ್. ಬಟಾಣಿನೂ ಇಲ್ಲ, ಬಟಾಣಿನೂ ಹಾಕಿಲ್ಲ, ಬರೀ ಕ್ಯಾರೆಟು ಬೀನ್ಸು ಮತ್ತು ಒಂದು ಅರ್ಧ ನವಿಲು ಕೋಸು ಹಾಕಿ ಇದ್ದಿದ್ರಲ್ಲಿ ಹಾಕಿ ಮಾಡೀನಿ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದೊಂದು ಸಲ ಏನಾಗುತ್ತಂದರೆ ಮನೇಲಿ ಎಲ್ಲ ತರಕಾರಿ ಎಲ್ಲ ಹದವಾಗಿ ಹಾಕಿ ಮಾಡ್ತೀವಿ ನೋಡಿರಿ, ಅವಾಗ ಅಷ್ಟು ರುಚಿನೇ ಇರಲ್ಲ. ಇದ್ದಿದ್ದು ಏನಿರುತ್ತೆ ಅದು ಕಡಿಮೆ ಐಟಮ್ ಹಾಕಿ ಮಾಡಿರ್ತೀವಿ ನೋಡಿರಿ, ಅವಾಗ ರುಚಿ ಅಂತೂ ಸಖತ್ತಾಗಿರುತ್ತೆ ನೋಡಿರಿ. ಈಗ ಬಿಸಿಬೇಳೆ ಬಾತು ರೆಡಿ ಆಯಿತು. ಒಂದು ಕುದಿ ಬರಲಿ ಅಂತ ಹೇಳ್ಬಿಟ್ಟು ಮುಚ್ಚಿಟ್ಟಿನಿ. ನಮ್ಮ ಮನೆಯವ್ರ ಅಂಗಡಿಗೆ ಹೋಗಿ ಇದನ್ನು ತೊಗೊಂಬಂದರು, ಬಿಸಿ ಏನು ಬೂಂದಿ ಕಾಳು. ಚಾನು ಕೂಡ ರೆಡಿ ಆಗೈತಿ.
ಈಗ ನೋಡಿರಿ ಫ್ರೆಂಡ್ಸು, ನಮ್ಮ ಮನೆಯವರು ಆಫೀಸಿಗೆ ಹೋದರು. ಅವರು ತಿಂದು ಬಾಕ್ಸಿಗೆ ಕಟ್ಕೊಂಡು ಹೋದರೆ ಇನ್ನೂ ಇದ್ದಾರೆ ತಿನ್ನಕತ್ತಾರ ಫ್ರೆಂಡ್ಸ್. ವಿಡಿಯೋ ಒಂದು 2-3 ದಿವಸದ ಹಿಂದಿಂದ ಆಗಿರುತ್ತೆ ನೋಡಿರಿ. ವಾಯ್ಸ್ ರೆಕಾರ್ಡ್ ಕೊಡಬೇಕಾದ್ರೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಿಬಿಡ್ತೈತಿ. ರೆಡಿಯಾಗಿ ತಿನ್ನಕತ್ತಾರ. ನಾವೇ ಎದ್ದಿದ್ಲು, ಎದ್ಬಿಟ್ಟು ಹೊರಗಡೆ ನಿಂತಾಳೆ. ಅವರಿಗೆ ಬಾಕ್ಸಿಗೆ ಹಾಕಿ ರೆಡಿನೂ ಮಾಡಿ ಇಟ್ಟಿದ್ದೆ. ನೋಡ್ಬೋದು, ರಂಗೋಲಿನ ಈ ರೀತಿ ಹಾಕೀನಿ ಫ್ರೆಂಡ್ಸ್. ಬಹುಶಃ ಇದು 4ನೇ ದಿವಸದ್ದನ್ನು ಅನಿಸುತ್ತೆ ವಿಡಿಯೋ, ನವರಾತ್ರಿಯ 4ನೇ ದಿವಸದ ವಿಡಿಯೋ ಅನಿಸುತ್ತೆ ಫ್ರೆಂಡ್ಸು, ಮರ್ತುಬಿಟ್ಟಿನಿ. ನೋಡಿರಿ, ಈ ರೀತಿ ರಂಗೋಲಿ ಹಾಕೀನಿ, ಚೆಂದಾಗಿತ್ತು. ಫ್ರೀ ಹ್ಯಾಂಡ್ ಅಂತಾರೆ ನೋಡಿರಿ, ಆ ಥರ ಹಾಕಿದ್ದೆ. ಇನ್ನೇನು ನಾನು ಕೂಡ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಬೇಕು ನೋಡಿರಿ. ಸ್ನಾನ ಮಾಡ್ಕೊಂಬಂದು ಪೂಜೆ ಹಚ್ಚೀನಿ. ಬಿಸಿಬೇಳೆಬಾತು ಫಸ್ಟಿಗೆ ಮಾಡಿದ್ದು ನೋಡಿರಿ. ಮಾಡಿದ ತಕ್ಷಣ ಒಂದು ಬಟ್ಲಕ್ಕೆ ತೆಗೆದು ದೇವ್ರ ಮುಂದಿಟ್ಟು ಆಮೇಲೆ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ಬುತ್ತಿ ಕೊಟ್ಟು ಕಳಿಸಿದ್ದೆ. ಮತ್ತು ಇನ್ನೇನು ಮನ್ಯಾಗ ಏನು ಮಾಡಿರ್ತೀವಿ ಅದನ್ನೇ ನೈವೇದ್ಯ ಹಿಡಿದ್ರೂ ಏನು ತಪ್ಪಿಲ್ಲ. ನಮಗೆ ಎಷ್ಟಾಗುತ್ತೋ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡಿ ದೇವ್ರಿಗೆ ನೈವೇದ್ಯ ಹಿಡಿದು ಎಲ್ಲ ನಿಂದಪ್ಪ ದೇವರೇ ಅಂತ ಹೇಳ್ಬಿಟ್ಟು ಕೈ ಮುಗಿದ್ಬಿಡ್ತೀನಿ ನಾನಂತೂ. ಒಂದೊಂದು ದಿನ ಅದನ್ನು ಮಾಡೋಕ್ಕಾಗಿರಂಗಿಲ್ಲ, ಬಾಳೆಹಣ್ಣು ಮಾತ್ರ ಇಟ್ಟಿರ್ತೀನಿ. ಒಂದೊಂದು ದಿವಸ ಏನಿರುತ್ತೆ ಅದನ್ನು ಬರೀ ನಾವು ಮುಂಚೆ ಎಲ್ಲ ನಾವು ನಮ್ಮ ಊರಾಗ ಎಡೆಗೆ ಮೇನಂದರೆ ಬಾಳೆಹಣ್ಣು ಹಿಡಿತಿದ್ವಿ. ಬಾಳೆಹಣ್ಣು ಇಲ್ಲಾಂದರೆ ಸಕ್ಕರೆ ಮತ್ತು ಪುಟಾಣಿ ಹಿಡಿದು ಬಿಡ್ತಿದ್ವಿ. ಸಕ್ಕರೆ ಪುಟಾಣಿ ಹಿಡಿಬೇಕು ಅಂತೀನಿ, ಬಟ್ ಸಕ್ಕರೆನ ಯೂಸ್ ಮಾಡಿರ್ತೀವಿ ನೋಡಿರಿ ನಾವು, ಎಲ್ಲದಕ್ಕೂ ಯೂಸ್ ಮಾಡಿರ್ತೀವಿ ಇದು ಚಾಕ. ಅದಕ್ಕೆ ಒಂದೊಂದು ಸಲ ಬ್ಯಾಡ ಅನ್ನಿಸ್ಬಿಡ್ತೈತಿ, ಒಂದೊಂದು ಸಲ ಹಿಡಿತೀನಿ. ಯಾಕಂದ್ರೆ ಸ್ವೀಟ್ ಮಾಡ್ಬೇಕಾದ್ರೂ ಹಾಕೇ ಬಿಟ್ಟಿರ್ತೀವಲ್ಲ.
ನೋಡಿರಿ, ಈಗ ಪೂಜೆ ಆಯಿತು. ಪೂಜೆ ಮಾಡಿಬಿಟ್ಟು ನಾಷ್ಟ ಮಾಡಬೇಕೀಗ. ನೋಡ್ಬೋದು, ಪೂಜೆ ಎಷ್ಟು ಇವತ್ತು 4ನೇ ದಿವಸ ನವರಾತ್ರಿ. ಪೂಜೆ ಗೀಜೆ ಮುಗಿಸಿದೆ. ನಾವ್ಯಾಗ ಅಲ್ಲೇ ಬಟ್ಟೆ ಕಟ್ಬಿಟ್ಟು ಕುಂದರ್ಸೀನಿ ಕಾಂತಾನ ಅಲ್ಲದ ನೋಡ್ರಿ ಕುತ್ತಾಳೀಗ ನಾಷ್ಟ ಮಾಡಿಸ್ಬೇಕು. ನಮಿತ ಎದ್ದು ಕಸ ಗುಡಿಸಿನೆಲ್ಲ ಒರೆಸ್ಕೊಟ್ಲು. ನಾನು ನಾಷ್ಟ ಮಾಡಿದ್ಬಿಟ್ಲೆ ನಮ್ಮ ಮನೆಯವ್ರು ಹೋದರು. ಅವ್ರು ಹೋದ್ಬಿಟ್ಲೆ ನಾವ್ಯಾಗ ಸ್ನಾನ ಮಾಡಿಸಿದೆ. ನಾವ್ಯಾಗ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಬರ್ಲಿಗೆ ಆಕಿನೆಲ್ಲ ಒರೆಸ್ಕೊಟ್ಲು. ಈಗ ನಾಷ್ಟ ಮಾಡಬೇಕು 3 ಮಂದಿ. ಆರಿಬಿಟ್ಟಿರ್ತೈತಿ. ಈಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ ಬಿಸಿಬೇಳೆಬಾತು. ಬಿಸಿಗಿಟ್ಟಿನಿ, ಬಿಸಿ ಮಾಡ್ಕೊಂಡು ತಿಂತೀವಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಇವಾಗ ಹೇಳಕತ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ ಆ ತಾಯಿ ಚಾಮುಂಡೇಶ್ವರಿ, ದುರ್ಗಾ ಶಕ್ತಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಈ ಕಡೆ ಕುಂದರ್ಸಿದ್ ನೀನು?
ಇರು, ಇಷ್ಟು ಕಷ್ಟ ನನಗೆ ಕೊಡ್ತಿದ್ದಿ. ಹಾಂ, ಸೀದಾ ಕುಂದ್ರಸಿರ್ತೀನಿ, ಹಂಗೆ ಕುಂದಿರ್ಬೇಕು. ನಾ ಬರೋ ಮಟ್ಟ, ನಾ ಬರಂಗಿನ ಹೊಳ್ಳಿ ಕುಂತಿದ್ದಿ. ಶಿವ ಶಿವ. ಹಾಂ. ಹ್ಞೂ ಹ್ಞೂ 75. ಅಮ್ಮ ನೋಡ್ರಿ, ಇಷ್ಟು ಸರ್ಕಸ್ ಮಾಡಿಸ್ಬೇಕು ಈಕಿಗೆ. ಒಂದ್ಸಲ ಕುಂದ್ರಿಸಿ ಹೋಗಿರ್ತೀನಿ, ಮತ್ತೆ ಮುಂದಕ್ಕೆ ಬಂದ್ಬಿಡ್ತಾ. ಆರಾಮಾಗಿ ಕುತ್ಕೋ ಅಂತ ನಾ ಅಂತೀನಿ, ಆರಾಮಾಗಿ ಕುತ್ಕೊಳಕ್ವಲ್ಲ. ಹ್ಞೂ ಪೇಡೆ ತಿಂದೆ, ಇನ್ನೊಂದು ತಿನ್ನಿಸ್ತೀನಿ ರೀ. ನೀನು ರಾತ್ರಿ ದೂಧ ಪೇಡ ತಂದಿದ್ರಲ್ಲ, ಅದನ್ನೊಂಚೂರು ಇಟ್ಟಿದ್ದೆ, ತಿಂದ ನೋಡ್ರಿ. ಸ್ವೀಟ್ ಇಲ್ಲ ಅದು ಜಾಸ್ತಿ ತಿಂತ, ಹೊಟ್ಟೆ ಹಸ್ದಾಗೆಲ್ಲ ತಿಂತ. ಪೂಜೆ ಅದನ್ನೆಲ್ಲ ಮುಗ್ಸೋರ್ಗೆ ಟೈಮ್ ಆಗಿಬಿಡ್ತೈತೆ, 11 ಗಂಟೆ. ಚೆನ್ನಾಗೈತ್ಯಾ? ಹಾಂ, ಹಂಗೆ ತಿನ್ನಬೇಕು. ಶೇಂಗಾ ಕಾಳು ಇಡ್ಲಾ ಒಂದು? ಹಾಂ. ಹ್ಞೂ. ನಮಿತಾ ಫ್ರೆಶ್ ಅಪ್ ಆಗಕ್ಕೆ ಹೋಗ್ಯಾಳ ಪಾಪ. ಕೆಲಸ ಮಾಡಿದ್ಲು, ಎದ್ದು ಮಾಡ್ತಾಳೆ. ಕೆಲಸ ಮಾಡೋಕ್ಕಂತೂ ಒಲ್ಲೆ ಅನ್ನಂಗಿಲ್ಲ, ಹೆಲ್ಪ್ ಮಾಡ್ತಾಳೆ. ಓ ನೀನು ಶಾಣಕ್ಕೆದೀವಿ, ನೀನು ಶಾಣಕ್ಕೆದೀವಿ. ನಿಧಾನವಾಗಿ ತಿನ್ನು. ಕಾಳು. ಆಕಿನೂ ಮುಖ ತೊಳ್ಕೊಂಬಂದು ತಿಂತಾಳೆ ಈಗ. ನಾನು ಈಕಿಗೆ ತಿನ್ನಿಸ್ತೀನಿ, ತಿನ್ನಿಸ್ಬಿಟ್ಟು ಆಮೇಲೆ ತಿಂತೀನಿ. ಬಂದ್ಲು.
ವಾ ವಾ ಬಂದ್ಲ ತಂಗಿ? ಹೌದು ಹೌದವ, ತಂಗಿ ಹೇಳ್ತಾಳ್ರಿ. ಆಕಿ ಬಂದ್ಬಿಟ್ಲೇನ ಹೇಳ್ತಾಳ ಅವ್ವ ಅವ್ವ. ಎದ್ ಕುಂದ್ರಬೇಕು, ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು. ನೀಟಾಗಿ ಕುಂದ್ರ. ಹ್ಞೂ ಹ್ಞೂ ತಂಗಿ ಬಂದ್ಲಾ? ಬರ್ತಾ ಈಗ ಆಕಿನೂ ತಿಂತ. ನಮಿತಾ ನಮಿತಾ ಕರಿತಾಳ ತಂಗಿ ಅಕ್ಕ. ಹ್ಞೂ ಬರ್ತಾಳೆ ಇರು, ಬರ್ತಾಳೆ. ತೋ. ಬಿಸಿ ಇಲ್ಲನ ಅಷ್ಟೊಂದು? ಹಾಂ, ಹಸ್ಕೊಂಡಾಳ, ಬೇಗ ಬೇಗ ತಿಂತಾಳ. ನೀ ಅವನ ಹಂಗ ನುಂಗ್ಬೇಡ, ಕರ ಕರ ತಿನ್ನು ನುಂಗು ಕಾಳು. ಕೈ ತೆಗಿ, ಊರಡ್ಲ ಹಾಕೊಂತಾಳ ಕೈನು ಬಾಯಾಗ. ಊಟ ಇಟ್ಕೊಂಬಿಡು ಒಳಗ, ಹೌದಾ? ಹೊರಗೆ ಬರುತ್ತೆ ನೋಡೋದು. ಹಾಂ ಹ್ಞೂ ಅಮಿತಾ
ನೋಡ್ರಿ ಫ್ರೆಂಡ್ಸು, ಇದು small border semi crepe silk sari, Mysuru crepe silk sari semi. ನೋಡ್ರಿ ಕಲರು ಇಷ್ಟೊಂದು ಕಲರ್ ಬಂದವು. ಒಂದು ನ್ಯೂ ಕಲೆಕ್ಷನ್ ಅಂತಲೇ ಹೇಳ್ಬೋದು ಇವು. ಇದು ರಾಯಲ್ ಬ್ಲೂ, ಅದು ನೇವಿ ಬ್ಲೂ, ಇದು ರೆಡ್ ಕಲರ್ ಫ್ರೆಂಡ್ಸು. ಚೆನ್ನಾಗದವು. ಪ್ಲೇನು ಸ್ಮಾಲ್ ಬಾರ್ಡ್ರ್ ಇಷ್ಟಪಡೋರಿಗೆ ತುಂಬ ಇಷ್ಟ ಆಕ್ಕವು ಈ ಸೀರೆಗಳು. ಬೇಕಂದರೆ ಬುಕ್ ಮಾಡ್ಕೊಳ್ರಿ, ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ಕೇವಲ 1000 ರೂಪಾಯಿಗೆ ಫ್ರೀ ಶಿಪ್ಪಿಂಗು. ಸೀರೆಗಳು ಕ್ವಾಲಿಟಿನೂ ಕೂಡ ಚೆನ್ನಾಗದವಂತ ತಿಳಿಸ್ತಾರೆ ಸೀರೆ ತೊಗೊಂಡವರು. ತೊಗೊಂಡು ನಿಮಗೆ ಬೇಕಂದರೆ ತೊಗೊಂಡು ಸೀರೆನ ವೇರ್ ಮಾಡ್ಕೋಬೋದು ಫ್ರೆಂಡ್ಸು. ಇದು ನೋಡಿರಿ ಸೆರಗು, ಒಂದು ಸೀರೆನ ಬಿಚ್ಚಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾರೆ. ಇದು ಸೆರಗು ಬರುತ್ತೆ ಫ್ರೆಂಡ್ಸ್. ಚೆನ್ನಾಗದವು, ಕಲರು ಕೂಡ ಸಖತ್ತಾಗಿದ್ದಾವೆ ಎಲ್ಲ ಕಲರು. ಸೀರೆ ಮತ್ತು ಇದು ಸೀರೆಯ ಸೆರಗು ಈ ರೀತಿಯಾಗಿರುತ್ತೆ. ಬ್ಲೌಸು ಕೂಡ ಇದರಲ್ಲೇ ಇರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ.
Friends ನೋಡಿರಿ, ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಸಾಯಂಕಾಲ ಮಧ್ಯಾಹ್ನ ನಾಷ್ಟ ಮಾಡಿದ್ಬಿಟ್ಲೆ ಒಂದು ಸ್ವಲ್ಪ ಇವತ್ತು ಲೇಟಾಗಿ ಹಾಕಿದೆ ವಿಡಿಯೋ. ಬೆಳಿಗ್ಗೆ ಆಕೆಗೆ ಸ್ನಾನ ಮಾಡಿಸೋದು ಅದೆಲ್ಲ ಮಾಡಕ್ಕೆ ಕುಂತ್ನೆ, ಮತ್ತು ಆಕಿ ಅದನ್ನೆಲ್ಲ ಮಾಡ್ಕೊಂಡು ಕುಂತ್ರೆ ಆಕಿ ಕೆಲಸ ನಿಂದಿರ್ತಾವೆ ಅಂತ ಹೇಳ್ಬಿಟ್ಟು ಫಸ್ಟು ನಾವೇನು ಕೆಲಸ ಮುಗಿಸ್ಕೊಂಡೆ, ನಾಷ್ಟ ಮಾಡಿದೆ, ಪೂಜೆ ಗೀಜೆ ಎಲ್ಲರಿಗೂ ಟೈಮ್ ಆಗಿಬಿಡ್ತು, 1 ಗಂಟೆ ಆಯ್ತು. ಮತ್ತು ವಿಡಿಯೋ ಹಾಕಿ ನಾವೇ ಒಂದು ತಾಸು ಮಕ್ಕೊಂಡಿದ್ಲು, ಒಂದು ತಾಸನೇ ಇಲ್ಲ ಒಂದು ಅರ್ಧ ತಾಸು ಮಕ್ಕೊಂಡಿದ್ಲು. ನಾನು ಮಕ್ಕೋಬೇಕಂದ್ರೆ ನಿದ್ದೆ ಬರಲಿಲ್ಲ. ಹಂಗೆ ನಾಳೆದು ವಿಡಿಯೋ ಅದೆಲ್ಲ ಸೆಟ್ ಮಾಡ್ಕೊಳಕತ್ತಿದ್ದೆ, ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಮಾಡಿ ಈಗ ಆಕಿಗೆ ಊಟ ಮಾಡಿಸಿದೆ. ನಾನು ಒಂದು ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿದೆ. ನಿನ್ನೆ ಸೊಪ್ಪು ಸಾರು ಮಾಡಿದ್ದೆ ನೋಡಿರಿ, ಅದು ಇನ್ನೂ ಉಳ್ದೈತಿ, ಇವತ್ತು ರಾತ್ರಿಗೆ ಆಗುತ್ತೆ. ಅದಕ್ಕೆ ಆಕಿಗೆ ಊಟ ಮಾಡಿಸಿದೆ. ನಮಿತಾನು ಒಂದು ಸ್ವಲ್ಪ ಇದನ್ನು ತಿಂದ್ಲು, ಬಿಸಿಬೇಳೆ ಬಾತು ತಿಂದ್ಲು. ನಾವು ಅನ್ನ ಸಾರು ಉಂಡ್ವಿ. ಉಂಡು ಈಗ ಅಷ್ಟು ತಿಕ್ಕಿನಿ, ತಿಕ್ಕಿಟ್ಟು ಈಗ ತೊಳೆದು ಹಾಕೋದಷ್ಟೇ. ಆಕಿ ಕಸ ಗುಡ್ಸಾಕತ್ತಿದ್ಲ, ಅದಕ್ಕೆ ಅಡುಗೆ ಮನೆ ಕಸ ಗುಡ್ಸಾಕತ್ತಿದ್ಲು, ಆ ಕಡೆ ಹೋಗಿದ್ದೆ. ತಿಕ್ಕಿನಿ, ತೊಳೆಯೋದಷ್ಟೇ ಈಗ ಕೆಲಸ. ಅಷ್ಟು ಒಮ್ಮಕ್ಳೆ ತಿಕ್ಕಿಟ್ಬಿಟ್ಟಿನಿ ಇವತ್ತು ಸಿಂಕೆಲ್ಲ ಸ್ವಚ್ಛ ಮಾಡ್ಕೊಂಡು. ದಿನಾಲು ಸ್ವಲ್ಪ ಸ್ವಲ್ಪ ತಿಕ್ಕಿ ಸ್ವಲ್ಪ ಸ್ವಲ್ಪ ತೊಳಿತಿದ್ದೆ. ಮಳೆ ಬರತೈತಿ ಹೊರಗೆ. ಆಕಿ ಕಸ ಗುಡ್ಸಾಕತ್ತ, ಪಾತ್ರೆ ಭಾಳ ಇದ್ವು, ಅದಕ್ಕೆ ನಾನೇ ತೊಳೆಯತ್ತೀನಿ. ಆಕಿಗೆ ತಿಕ್ಕಕ್ಕಾಗಲ್ಲ ಭಾಳ ಈಗ ಕಸ ಗುಡ್ಸಕ್ಕೆ ಕುಂತೆ ಎಷ್ಟೊತ್ತಾತು, ಲಗು ಲಗು ಮಾಡಂಗಿಲ್ಲ, ಅದಕ್ಕೆ ಪಾತ್ರೆ ನಾನೇ ತೊಳೆಯತ್ತೀನಿ. 2 ತಾಸು ಮಾಡಿಬಿಡ್ತಾವ ಮತ್ತೆ. ಮಾನಮಿ ಹಬ್ಬದಾಗ ಮಳೆ ಅಂತೂ ಚಲೋ ಐತಿ. ಓ ಬಂದೆವ. ಹ್ಞೂ, ಕಾಲಾಗ ಇದು ಮ್ಯಾಟ್ ಸರಿ ಹಾಕಿಲ್ಲ, ಅದನ್ನ ತೆಗಿ ಅದನ್ನ ಆ ಕಡೆ. ಅಲ್ಲಿ ಹಾಲು ಕಸ ಗುಡ್ಸಾಕತ್ತಲ್ಲ, ಅದಕ್ಕೆ ಆಕಿನ ಕರ್ಕೊಂಬಂದು ಇಲ್ಲಿ ನಿಂದಿರ್ತೀನಿ.
ಆ ವಾಟರ್ ಬಾಟಲ್ ತೊಳ್ದೇ ಇಲ್ಲ.
ಲಾಸ್ಟಿಗೆ ತೊಳಿತೀರ.
ಅಬ್ಬಾ.
ಓಪ ಏನಪ್ಪ?
ಆ.
ಹಾಂ, ಏನು ನಾವಕ್ಕ?
ಆ.
ಮತ್ತೆ ಈಗ ಕೈ ಕಾಲು ಮುಖ ತೊಳೆದು ತಲೆ ಬಾಚ್ಕೊಂಡು ಪೂಜೆ ಮಾಡೋದು.
ಅವ್ವ.
ಓವ ಹ್ಞೂ ನಾವ.
ಆ.
ಹ್ಞೂ ಹ್ಞೂ ಏನವ ಏನವ ಕ್ಯಾಕಿ ಹೊಡಿತಾ.
ಈಗ ನೋಡ್ರಿ, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಫಸ್ಟು ನಾವೊಂದು ಡೈಪರ್ ಎಲ್ಲ ಚೇಂಜ್ ಮಾಡಿ ಅಕ್ಕಿಗೆ ಕೈಕಾಲು ಮುಖ ತೊಳಿಸಿ ಒಂದು ಸೈಡ್ ಕುಂದಿರ್ಸಿ ನಾನು ತಲೆ ಬಾಚ್ಕೊಂಡು ಕೈಕಾಲು ಮುಖ ತೊಳ್ಕೊಂಬಂದು ದೇವರಿಗೆ ದೀಪ ಹಚ್ಚಿ ಕರ್ಪೂರದ ಆರತಿ ಧೂಪ ಹಾಕ್ತೀನಿ ಸಾಯಂಕಾಲ. ಇವಾಗ ನವರಾತ್ರಿ ಇರೋದ್ರಿಂದ ನವರಾತ್ರಿ ಸ್ಟಾರ್ಟ್ ಆದಾಗಿನಿಂದ ಅಮಾವಾಸ್ಯೆಯಿಂದ ಇಲ್ಲಿವರೆಗೂ ಸಾಯಂಕಾಲನ ಧೂಪ ಹಾಕ್ತೀನಿ, ಬೆಳಗ್ಗೆ ಹಾಕಂಗಿಲ್ಲ. ಸಾಯಂಕಾಲ ಹಾಕಿದರೆ ಮನೆಗೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಮತ್ತು ನೆಗೆಟಿವ್ ಎನರ್ಜಿ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸೊಳ್ಳೆಗಳು ಜಾಸ್ತಿ ಬರ್ತವೆ ಸಾಯಂಕಾಲ. ಆವಾಗ ನಾವು ಈ ಥರ ಧೂಪ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಸೊಳ್ಳೆ ಒಟ್ಟು ಒಳಗೆ ಬರೋದಿಲ್ಲ. ನೋಡ್ಬೋದು, ಮಳೆ ಬಂದು ರಂಗೋಲಿ ಎಲ್ಲ ಹಾಳು ಮಾಡಿಬಿಟ್ಟಿತ್ತು. ಈಗ ಮತ್ತೆ ನಾನು ಅದನ್ನೆಲ್ಲ ತೆಗೆದು ಮತ್ತೆ ರಂಗೋಲಿ ಹಾಕಿದ್ರೆ ಮತ್ತೆ ಮಳೆ ನೀರು ಬಂದು ಹಾಳಾಕೈತಿ. ಹಾಗಾಗಿ ನಾನೇನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಅದೇ ರಂಗೋಲಿನ ಪೂಜೆ ಮಾಡಿದೆ, ದೀಪ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಮುಗಿಸಿದೆ ಫ್ರೆಂಡ್ಸ್ ಪೂಜೆನ.
ಫ್ರೆಂಡ್ಸ್ ನೋಡ್ರಿ, ಪೂಜೆ ಆಯಿತು. ಪೂಜೆ ಆಗಿ ಕುತ್ಕೊಂಡಿನಿ. ಏನು ನೀನು ನೋಡ್ಬಾ, ಕರೆಕ್ಟ್ ಬರಾಕತ್ತೈತನ
ಇದು ನೋಡ್ಬೋದು, ಕ್ಯಾಮ್ರಾ ಹಿಂದೆ ಮುಂದೆ ಫ್ರಂಟಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ, ಸರಿಯಾಗಿ ಬಂದಿದ್ದಿಲ್ಲ, ನಮಿತ ನಗಾಕತ್ತಿದ್ಲು.
ನೋಡ್ರಿ ಫ್ರೆಂಡ್ಸ್, ಪೂಜೆ ಆಯಿತು. ಪೂಜೆ ಮಾಡಿಬಿಟ್ಟು ಇಲ್ಲೇ ಕುಂತೀನಿ. ಈಗ ನಮಿತ ಚಾ ಕಿಟ್ಟಾಳ, ಚಾನ ಸೋಸ್ಕೊಂಬರ್ತಾಳೆ. ಈಗ ಚಾ ಬ್ರೆಡ್ಡು ತಿನ್ನಬೇಕು. ಕರೆಕ್ಟ್ ಬಂತ ಈಗ? ಹಾಂ.